ಇಡೀ ಭಾರತೀಯ ಜನತಾ ಪಕ್ಷದ ನಿಯೋಗ ಹೋಗಿ ಅಧ್ಯಕ್ಷನ ಭೇಟಿ ಮಾಡಿದಾಗ ಯಾವ ಆಧಾರದ ಮೇಲೆ 1400 ಜಾತಿಗಳನ್ನ ಪಟ್ಟಿ ಮಾಡಿದ್ದೀವಿ ಅಂತ ಹೇಳಿದ್ರೆ, ನಮಗೆ ನಮ್ಮ ಪರಿಸರದಲ್ಲಿ ಇಲಾಖೆಯಲ್ಲಿ ಎಲ್ಲೋ ಒಂದು ನಾಲ್ಕು ಕಡೆ ಮಾತಾಡಿರ್ತಕ್ಕಂಥ ಪಟ್ಟಿಯನ್ನ ಮಾಡಿದ್ದೀವಿ ಅಂತ. ಆಡು ಭಾಷೆಗಳ ಜಾತಿಯನ್ನ ಪಟ್ಟಿ ಮಾಡಿದ್ರೆ 3000ಕ್ಕೂ ಹೆಚ್ಚು ಜಾತಿಗಳು ಈ ರಾಜ್ಯದಲ್ಲಿದೆ. ಯಾವ ದಾಖಲೆಗಳ ಆಧಾರದ ಮೇಲೆ 1400 ಪಟ್ಟಿ ಮಾಡಿ ಸರ್ವೆಗೆ ಹೋಗಿದ್ದೀರಾ? ಸರ್ಕಾರ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯಾವುದೇ ಪಟ್ಟಿಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಮತ್ತೆ ಎಲ್ಲ ವರ್ಗಗಳನ್ನು ಒಳಗೊಂಡಂತೆ 1400 ಜಾತಿಗಳು ಇಲ್ಲ. ಆದರೆ ಆಡು ಭಾಷೆಯಲ್ಲಿ ನಮ್ಮ ದಾಖಲೆಗೆ ಮಾಡಿದ್ದೀವಿ ಅಂತ ಪದವನ್ನ ವಿರೋಧ ಪಕ್ಷದ ನಾಯಕರಿಗೆ, ವಿಧಾನಸಭೆಯ ವಿಧಾನ ಪರಿಷತ್ತಿನ ಚೀಫ್ ವಿಪ್ ಅವರಿಗೆ, ನಮ್ಮ ವಿರೋಧ ಪಕ್ಷದ ಉಪನಾಯಕರಿಗೆ, ನಾಯಕರಿಗೆ, ಶಾಸಕರಿಗೆ, ಮಾಜಿ ಮಂತ್ರಿಗಳಿಗೆ ಈ ಪದವನ್ನ ಆಯೋಗದ ಅಧ್ಯಕ್ಷ ಹೇಳ್ತಾನೆ ಅನ್ನೋಗಿದ್ರೆ, ಮತ್ತೊಂದು ಆತಂಕವಾದ ವಿಚಾರ ಅಂತ ಹೇಳಿದ್ರೆ, ಸರ್ ನಾವು ಮಾಡಲೇಬೇಕಾಗಿದೆ. ಏನಿವತ್ತು ತಮ್ಗೆ ಕೊಟ್ಟಿದ್ದೀವಿ, ಆಂಧ್ರ ಆದಿ ಆಂಧ್ರ ಕ್ರಿಶ್ಚಿಯನ್, ಆದಿ ದ್ರಾವಿಡ ಕ್ರಿಶ್ಚಿಯನ್, ಬುಡಕ ಜಂಗಮ, ಆ ಜಾತಿಯ ಕಾಲಂ ಬಿಟ್ಟು ಧರ್ಮದ ಕಾಲಮಲ್ಲಿ ಕ್ರಿಶ್ಚಿಯನ್ ಅಂತ ಬರೆದ್ರೆ ಜಾತಿಯಿಂದ ತೆಗೆಯುವ ರೆಕಮೆಂಡೇಶನ್ ಮಾಡತ್ತೀವಿ. ಹಿಂದೂಗಳ ಜನಸಂಖ್ಯೆಯನ್ನ ಈ ರಾಜ್ಯದಲ್ಲಿ ಕಡಿಮೆ ಮಾಡ್ತೀವಿ. ಆ ದೃಷ್ಟಿಯಿಂದನೇ ನಮಗೆ ನಿರ್ದೇಶನ ಇದೆ.
ಇದ್ಯಾರು ಮಧುಸೂದನ್ ಅವ್ರು ಹೇಳ್ತಾ ಇರೋದು?
ಹೌದು, ಮತ್ತೆ ನಾನು ಹೇಳ್ತಾ ಇರೋದು ನಾನೊಬ್ಬನೇ ಅಲ್ಲ, ನಮ್ಮ ಶಾಸಕರಿದ್ರು, ವಿಧಾನ ಪರಿಷತ್ ಸದಸ್ಯರಿದ್ರು, ನಮ್ಮ ವಿರೋಧ ಪಕ್ಷ ನಾಯಕರು ಇದ್ರು, ಲೋಕಸಭಾ ಸದಸ್ಯರು ಇದ್ರು, ಮಾಜಿ ಲೋಕಸಭಾ ಸದಸ್ಯರು ಇದ್ದಾರೆ.
Political.
ನಮಗೆ ಹೇಳಿದ್ದು ಈ ಸರ್ವೆ ನೇರವಾಗಿ ಯಾರು ಕ್ರಿಶ್ಚಿಯನ್ ಅಂತ ಬರೀತಾರೆ ಅವರು ದಲಿತ ಆಗಿದ್ದೇನು ಸಹ ಇನ್ನೊಬ್ಬರು ಆಗಿದ್ದೇನು ಸಹ ಕ್ರಿಶ್ಚಿಯನ್ ಅಂತ ಪದ ಇದ್ದರೆ ಹಿಂದೂ ಜನಸಂಖ್ಯೆ ತೆಗಿತೀವಿ, ಕ್ರಿಶ್ಚಿಯನ್ ಪಟ್ಟಿಗೆ ಸೇರಿಸ್ತೀವಿ, ಅವರಿಗೆ ಆ ಸವಲತ್ತು ಕೊಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ರೆಕಮೆಂಡೇಶನ್ ಅನ್ನು ಮಾಡ್ತೀವಿ. ಅದು ಏನರ್ಥ? ಹಿಂದೂಗಳ ಜನಸಂಖ್ಯೆಯನ್ನು ಕಡಿಮೆ ಮಾಡೋದಕ್ಕೆ ಇವತ್ತು ಜಾತಿ ಗಣತಿ ಆಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಈ ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡದವರು 100 1 ಲಕ್ಷ 1 ಕೋಟಿ 40 ಲಕ್ಷದ ಮೇಲಿದ್ದಾರೆ. ಅವರು ಬಡಸ್ಥಾನದಲ್ಲಿ ಅವ್ರು ಹಾಕುವಂತ ಬಿರಿಯಾನಿಗೆ ಹೋಗ್ತಾರೆ, ಕ್ರಿಶ್ಚಿಯನ್ರು ಹಾಕುವಂತ ಬಿರಿಯಾನಿಗೆ ಹೋಗ್ತಾರೆ. ಅದನ್ನು ತಿಂದವರೆಲ್ಲಾನು ಕ್ರಿಶ್ಚಿಯನ್ಗಳೇ, ಕ್ರಿಸ್ತ ಧರ್ಮಕ್ಕೆ ಸೇರಿದವರೇ. ಅದಕ್ಕೆ ಅವರನ್ನ ಹಿಂದೂ ಜನಗಣತಿಯಿಂದ ತೆಗಿತೀವಿ. ವಿರೋಧ ಪಕ್ಷ ಬಂದು, ಶಾಸಕರು ವಿರೋಧ ಪಕ್ಷ ಬಂದು ಮಾತಾಡ್ತಾರೆ. ಹೆಂಗ್ರಿ 33 ಜಾತಿಗಳನ್ನ ಹೈಡ್ ಮಾಡಿದ್ರಿ? 1.5 ಗಂಟೆ ರೀ, 1.5 ಗಂಟೆ ಬೇರೆಯವ್ರನ್ನ ಹೈಡ್ ಮಾಡೋ ರೀತಿಯಲ್ಲಿ ಪರಿಶಿಷ್ಟ ಜಾತಿಯವರನ್ನ 13 14 ಜಾತಿಗಳ ಮುಂದೆ ಕ್ರೈಸ್ತನ ಪದ ತೆಗೆಯೋದಕ್ಕೆ ಅದನ್ನ ಹೈಡ್ ಮಾಡಿ. ನಾನು ಯೋಚನೆ ಮಾಡಬೇಕು ಸರ್. ನೀವು ಎಷ್ಟೇ ಹೇಳಿ ಸರ್, ನಾವು ಈ ಒಂದು ವರದಿಯಲ್ಲಿ ಕ್ರಿಶ್ಚಿಯನ್ ಅಂತ ಪದ ಇರ್ತಕ್ಕಂಥ ಯಾರೇ ಹೇಳಿದ ಸ್ಟೇಟ್ಮೆಂಟ್ ಅನ್ನು ಮಾಡಿದ್ರೆ ಆ ಸ್ಟೇಟ್ಮೆಂಟ್ ಅನ್ನ ಪರಿಗಣಿಸ್ತೀವಿ, ಹಿಂದೂ ಜನಸಂಖ್ಯೆಯಿಂದ ತೆಗಿತೀವಿ, ಕ್ರಿಶ್ಚಿಯನ್ಗಳಿಗೆ ರೆಕಮೆಂಡ್ ಮಾಡ್ತೀವಿ ಅಂತ ವಾದವನ್ನ ನಮ್ಮ ಆಯೋಗದ ಅಧ್ಯಕ್ಷ ಹೇಳ್ತಾ ಇರೋದ್ರಿಂದ ಇದನ್ನ ಭಾರತೀಯ ಜನತಾ ಪಕ್ಷ ಮತ್ತು ವಿಶೇಷವಾಗಿ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ಎಲ್ಲ ಶಾಸಕರು, ಲೋಕಸಭಾ ಸದಸ್ಯರು, ಮಾಜಿ ಮಂತ್ರಿಗಳು ಎಲ್ಲರೂ ವಿರೋಧವನ್ನು ಮಾಡ್ತೇವೆ. ಕೇವಲ ಹೈಡ್ ಮಾಡೋದಲ್ಲ, ಯಾವುದೇ ಕಾರಣಕ್ಕೂ ತಾವು ಸರ್ವೆಗೆ ಹೋದಾಗ ಕ್ರಿಶ್ಚಿಯನ್ ಅಥವಾ ಚರ್ಚ್ಗೆ ಹೋಗ್ತಾ ಇದ್ದೀರಾ, ಹಾಗಾದ್ರೆ ಬರ್ಕೊಳ್ಳಂತ ಪದಗಳು ಎಲ್ಲಾದ್ರೂ ಸರ್ವೆಯಲ್ಲಿ ಉಪಯೋಗ ಆದರೆ ಇಡೀ ರಾಜ್ಯದಾದ್ಯಂತ, ಕೇವಲ ಭಾರತೀಯ ಜನತಾ ಪಕ್ಷ ಅಲ್ಲ, ಇಡೀ ರಾಜ್ಯದ ದಲಿತರು, ಇಲ್ಲ ರೀ, ಫಸ್ಟ್ ಈ ರಾಜ್ಯದ ದಲಿತರು ರೀ, ಫಸ್ಟ್ ಈ ರಾಜ್ಯದ ಎಲ್ಲ ದಲಿತರು ನಿಮ್ಮ ಜನಸಂಖ್ಯೆಯನ್ನ ಕುಂಠಿತಗೊಳಿಸಲಿಕ್ಕಾಗಿ ನಮ್ಮ ಹಿಂದುಳಿದ ವರ್ಗ ಆಯೋಗ ಹೊರಟಿದೆ. ನಿಮ್ಮ ಜಾತಿಯ ಮುಂದೆ, ಪರಿಶಿಷ್ಟ ಜಾತಿಯ ಎಲ್ಲ 14 15 ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಅನ್ನೋ ಪದವನ್ನು ಸೇರಿಸಿ ನಿಮ್ಮ ಜಾತಿಯನ್ನ ಕುಗ್ಗಿಸ್ತಾರೆ, ನಿಮಗೆ ಬರುವಂತ ಮೀಸಲಾತಿಯಿಂದ ತೆಗೀತಾರೆ. ಆ ದಿಕ್ಕಿನಲ್ಲಿ ರಾಜ್ಯದ ಎಲ್ಲ ದಲಿತ ಸಂಘಟನೆಗಳು ಜಾಗೃತರಾಗಬೇಕು. ಈ ಒಂದು ಆಯೋಗ ಬಂದು ನೀವು ಕ್ರಿಶ್ಚಿಯನ್ ಅನ್ನ ನೀವು ಚರ್ಚ್ಗೆ ಹೋಗ್ತಾ ಇದ್ದೀರಿ ಅಂತ ಕೇಳಿದ್ರೆ ಸರ್ವೆ ಮಾಡೋದಕ್ಕೆ ಈ ರಾಜ್ಯದ ದಲಿತ ಸಂಘಟನೆ ಬಿಡಬಾರ್ದು. ಈ ಒಂದು ಆಯೋಗವನ್ನ ನಿಯಂತ್ರಣ ಮಾಡ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರ, ಅದರಲ್ಲೂ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ನ ಕಾರ್ಯಕರ್ತರು, ಕಾಂಗ್ರೆಸ್ನ ನಾಯಕರು, ದಲಿತರು ಮತ್ತೆ ಬೇರೆ ಜಾತಿಗಳಿಗೆ, ಮೇಲ್ವರ್ಗದವ್ರಿಗೂ ಸಹ ಕ್ರಿಶ್ಚಿಯನ್ ಅನ್ನೋ ಪದ ಸೇರಿಸಿ ಸೋನಿಯಾ ಗಾಂಧಿಯವರನ್ನ ಮೆಚ್ಚಿಸಿ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಕ್ರಿಶ್ಚಿಯನ್ ಇದ್ದಾರೆ ಅನ್ನೋದಂತೇಳಿ ಸೋನಿಯಾ ಗಾಂಧಿಯವರಿಗೆ ಸಂದೇಶ ಮಾಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಈ ಆಯೋಗದ ಅಧ್ಯಕ್ಷರನ್ನ, ಅವರ ನಡವಳಿಕೆಯನ್ನ ನಾವು ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಹಿಂದೂಗಳು ವಿರೋಧ ಮಾಡಬೇಕಂತೇಳಿ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ತೇವೆ.